ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು 29/1/26. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ಮಧುರ ಬಾಬನ ನೆನಪು ಮಲ್ಪು ನೆಡ್ದವರಣಿಕಲು ಸತೋ ಪ್ರಧಾನ ದೇವತೆ ಅಪರು. ಮಾತಲ ನೆನಪದ ಯಾತ್ರೆದ ಮಿತ್ತು ಆಧಾರಿತವಾದುಂಡು. ಪ್ರಶ್ನೆ: ಎಂಚ ಬಾಬನ ಆಕರ್ಷಣೆ ಜೋಕ್ಲೆಗಾಪುಂಡು, ಅಂಚನೆ ಎಂಚಿನ ಜೋಕುಲ ಆಕರ್ಷಣೆ ಮಾತೆರೆಗ್ಲಾಪುಂಡು? ಉತ್ತರ: ಏರು ಹೂವಾದುಲ್ಲೇರೋ ಅಕ್ಲ ಆಕರ್ಷಣೆ ಮಾತೆರೆಗ್ಲಾಪುಂಡು. ಎಂಚ ಎಲ್ಲೆ ಜೋಕುಲು ಹೂವಾದುಪ್ಪೇರು, ಅಕ್ಲೆಗ ವಿಕಾರದ ಬಗ್ಗೆ ಗೊತ್ತೇ ಉಪ್ಪುಜಿ. ಆಯ್ನದವರ ಮಾತೆರನ್ಲಾಕ್ಲು ಆಕರ್ಷಣೆ ಮಲ್ಪಿರುತ್ತೆ. ಅಂಚಿನ ನಿಕಲು ಜೋಕುಲ ಸಹ ಏಪ ಹೂವು ಪಂಡ ಪವಿತ್ರ ಆದುಪ್ಪುರಪಗ ಮಾತೆರೆಗ್ಲ ಆಕರ್ಷಣೆ ಆಪುಂಡು. ನಿಕ್ಲೆಟ ಹೂವೇ ವಿಕಾರದ ಮುಳ್ಳು ಉಪ್ಪೆರವಲ್ಲಿ. ಓಂ ಶಾಂತಿ. ಆತ್ಮಿಕ ಜೋಕುಲೆಗ್ ತೆರೆದನು ಇಂದು ಪುರುಷೋತ್ತಮ ಸಂಗಮಿಗವಾದುಂಡು. ತಮ್ಮ ಭವಿಷ್ಯದ ಪುರುಷೋತ್ತಮ ಮೋನೆನು ತೂಪರ, ಪುರುಷೋತ್ತಮ ಡ್ರೆಸ್ಸನ್ನು ತೂತರ. ಎಂಕುಲೆ ಕೂಡ ಪೊಸ ಪ್ರಪಂಚ ಸತ್ಯಗೊಟ್ಟಿ ಲಕ್ಷ್ಮೀನಾರಾಯಣನ ವಂಶಾವಳಿಡು ಪೋಪ ಪಂಡ ಸುಖಧಾಮಡು ಪೋಪ. ಆತನ ಪುರುಷೋತ್ತಮಪ್ಪ ಪನ್ಪುನೆಯನ್ನು ಅನುಭವ ಅಂತದಾರ. ಕುಲ್ದು ಕುಲ್ದಿತ್ತಿಲೆಕನೆ ಈ ವಿಚಾರಗಳು ಬರ್ಪುಂಡೆ. ಓದುನ ವಿದ್ಯಾರ್ಥಿಲೆಗ್ ವಾ ದರ್ಜೆನು ಓದುವರು ಅವು ಅವಶ್ಯವಾದ ಬ್ಯಾರಿಸ್ಟರ್ ಅತ್ತಂಡ ಇಂಚಿನ ಕೆಲಸದ ಯಾಪೆ ಪಂದು ಬುದ್ಧಿರುಪ್ಪುನು. ಅಂಚನೆ ನಿಕುಲ ಸಹ ಮುಲ್ಪ ಕುಲುವನಾಗ ಎಂಕ್ಲು ವಿಷ್ಣುನ ರಾಜಧಾನಿ ಪೋಪ ಪನ್ಪುನೆಯನ್ನು ತೆರೆಯೊಂದಾರ. ವಿಷ್ಣುನ ರಡ್ಡು ರೂಪಲಾದುಂಡು ಲಕ್ಷ್ಮೀನಾರಾಯಣ ದೇವಿ ದೇವತಾ. ನಿಕಲ ಬುದ್ಧಿ ಇತ್ತೆ ಅಲೌಕಿಕವಾದುಂಡು. ಬೊಕೊವ್ವೆ ಮನುಷ್ಯನ ಬುದ್ಧಿಡಿ ಪಾತ್ರದ ಚಿಂತನೆ ನಡಪುಜಿ. ನಿಕಲ ಜೋಕುಲ ಬುದ್ಧಿಡಿ ಮಾತ ಪಾತ್ರలుಂಡು. ಇಂದಾನೆ ಸಾಮಾನ್ಯ ಸತ್ಸಂಗತ್ ಮುಲ್ಪ ಕುಲ್ತರಂದಿತ್ತಂಡ ತೆರುವನರು ಸತ್ಯಬಾಬಾ. ಏರೆಗ್ ಶಿವಪಂದು ಪನುಡಾಪುಂಡೋ ಆರ್ನ ಸಂಗೊಡು ಕುಲ್ದ. ಶಿವಬಾಬಾ ರಚಯಿತಾದುಲ್ಲೇರು, ಆರೆ ರಚನೆದ ಆದಿ ಮಧ್ಯ ಅಂತ್ಯನು ತೆರೆಯೊಂದೇರು. ಬೊಕ ಜ್ಞಾನನು ಕೊರ್ಪೇರು. ಎಂಚ ಇಂದು ಕೋಡೆದ ಪಾತ್ರ ಪನ್ಪುಲೆಕ ತೆರಿಪವೇರು. ಮುಲ್ಪ ಕುಲ್ದರು ಐದವರ ಇಂದು ನೆನಪು ಪಡತೆ. ಎಂಕ್ಲು ಪರಿವರ್ತನೆಯರೆ ಪಂಡ ಈ ಶರೀರವನ್ನು ಬದಲಾವಣೆ ಮಾಡ್ತದೆ. ದೇವತಾ ಶರೀರವನ್ನು ಪಡೆಯರ ಬೈದ ಎನ್ನವು ಇದು ತಮೋ ಪ್ರಧಾನ ಪರತು ಶರೀರ ಆದುಂಡು. ಐನು ಬದಲಾವಣೆ ಮಲ್ತದು ಈ ಲಕ್ಷ್ಮೀನಾರಾಯಣ ಲೆಕ್ಕ ಆವಡು ಬಂದು ಆತ್ಮ ಮಲ್ಪುಂಡು. ಗುರಿದ್ಯೆ ಏತ್ ಶ್ರೇಷ್ಠವಾದುಂಡು. ಓದವನ ಶಿಕ್ಷಕರು ಖಂಡಿತವಾದಲ ಓದುನ ವಿದ್ಯಾರ್ಥಿಗಳದಲ ಬುದ್ಧಿವಂತರು ಪಡತ್ತೆ.
ಓದವೆರು ಎಡ್ಡೆ ಕರ್ಮನು ಕಲ್ಪವೆರು ಐರ್ದವರ ಅವಶ್ಯದ ಶ್ರೇಷ್ಠರು ಪಡತ್ತೆ. ಎಂಗ್ಲಿಗೆ ಮಾತೆರ್ದಲ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತೆ ಓದವೆರು. ಭವಿಷ್ಯಡೆಂಕುಲು ದೇವತೆ ಅಪ್ಪ. ಎಂಗ್ಲು ಎಂಚಿನೆಲ್ಲ ಓದನೋ ಅವು ಭವಿಷ್ಯ ಹೊಸ ಪ್ರಪಂಚಕ್ಕಾದ ಪನ್ಪುನ ನಿಕುಲು ತೆರೆಯುಂದರು. ಬೇತೇರಿಗ್ಲ ಹೊಸ ಪ್ರಪಂಚದ ಬಗ್ಗೆ ತೆರೆದಿನ ಹೆಜ್ಜೆ ನಿಕ್ಲ ಬುದ್ಧಿಡು ಇತ್ತೆ ಬರನುಂಡು. ಈ ಲಕ್ಷ್ಮೀನಾರಾಯಣರು ಹೊಸ ಪ್ರಪಂಚದ ಮಾಲೀಕಾದಿತ್ಯರು. ಐನೆರ್ದವರ ಅವಶ್ಯವಾದ ಕೂಡ ಪುನರಾವರ್ತನೆ ಆಪುಂಡು. ಐನೆರ್ದವರ ನಿಕ್ಲೆ ಓದದು ಮನುಷ್ಯರದ್ದು ದೇವತೆಯಾದ ಮಲ್ಪೆ ಬಂದು ಬಾಬಾ ತೀರ್ಪುವರು. ದೇವತೆಯಲ್ಲ ಅವಶ್ಯವಾದ ನಂಬರ್ ವಾರುಪ್ಪೇರು ದೈವಿ ರಾಜಧಾನಿ ಪಡತ್ತೆ. ನಿಕ್ಲೆಗ್ ಇಡೀ ದಿನ ಇಂದು ಈ ಚಿಂತನೆ ನಡತೊಂದುಪ್ಪುಂಡು. ಎಂಕ್ಲ ಆತ್ಮ ಆದುಲ್ಲ, ಎಂಕ್ಲ ಆತ್ಮ ಈರು ಮಸ್ತ್ ಪತಿತ ಆದುಲ್ಲ. ಇತ್ತೆ ಪಾವನಾಯರೆ ಪಾವನ ಭಾವನ ನೆನಪು ಮಲ್ಪ ನೆನಪುದ ಅರ್ಥಂಲ ಸಹ ತೀರೋಡಾಪುಂಡು. ಆತ್ಮ ತನ್ನ ಮಧುರ ಬಾಬನು ನೆನಪು ಮಲ್ಪುಂಡು. ಸ್ವಯಂ ಬಾಬನೇ ಪನ್ಪೆರು ಜೋಕುಲೇ ಏನನ್ನು ನೆನಪು ಮಲ್ಪುನೆರ್ದವರ ನಿಕ್ಲು ಸತೋ ಪ್ರಧಾನ ದೇವತೆ ಅಪರು. ಮಾತಲ ನೆನಪುದ ಯಾತ್ರೆದ ಮಿತ್ತು ಅವಲಂಬಿಸಿದನು. ಜೋಕುಲೆ ಏತು ಸಮಯ ನೆನಪು ಮಲ್ಪರು ಬಂದು ಬಾಬಾ ಅವಶ್ಯವಾದಕ್ಕೇನು ನೆನಪು ಮಲ್ಪುನೆಟ್ಟೆ ಮಾಯದ ಲಡೆಯಾಪುಂಡು. ನಿಕ್ಲ ಸಹ ತಿರುವನಾರು ಇಂದು ಯಾತ್ರೆ ಅತ್ತು. ಅಂಡ ಎಂಚ ಲಡೆಯಾದುಂಡು ಇಂದೆಟ್ಟು ಮಸ್ತ್ ವಿಘ್ನಲು ಬರ್ಪುಂಡು. ನೆನಪುದ ಯಾತ್ರೆ ಡುಪ್ಪುನೆಟ್ಟೆ ಮಾಯೆ ವಿಘ್ನನು ಪಾಡುಂಡು. ಪಂಡ ನೆನಪುನು ಮರಪದ ಉಡುಪುಂಡು. ಬಾಬಾ ಎಂಗ್ಲೆ ತಮ್ಮ ನೆನಪುಡುಪ್ಪುನೆಟ್ಟು ಮಸ್ತ್ ಮಾಯದ ಬಿರುಗಾಳಿಲು ಬರ್ಪುಂಡು ಪಂದು ಪನ್ಪೇರು. ಸುರುಸುರುತ ಬಿರುಗಾಳಿ ದೇಹಾಭಿಮಾನದ್ದಾದುಂಡು. ಐದು ಬೊಕ್ಕ ಕಾಮ ಕ್ರೋಧ ಲೋಭ ಮೋಹ. ಬಾಬಾ ಎಂಕ್ಲು ನೆನಪುಡುಪುನಟ್ಲ ಊಬೆ ವಿಘ್ನಲು ಬರ್ರೆ ಬಲ್ಲಿ ಬಂದ ಮಸ್ತ್ ಪ್ರಯತ್ನ ಮಲ್ಪ ಆಂಡಲ ಸಹ ಬಿರುಗಾಳಿಲು ಬರ್ಪುಂಡು. ಇನಿ ಕೋಪದ ಬಿರುಗಾಳಿ, ಇನಿ ಲೋಭದ ಬಿರುಗಾಳಿ ಬರ್ತಂಡು. ಇನಿ ಎಂಕಲ್ನ ಸ್ಥಿತಿ ಎಡ್ಡೆತ್ತಂಡು. ಒವ್ವೆ ಬಿರುಗಾಳಿ ಬೈಜಿ ಇಡೀ ದಿನ ನೆನಪುದ ಯಾತ್ರೆಡಿತ್ತ ಮಸ್ತ್ ಖುಷಿ ಇತ್ತಂಡು. ಬಾಬನು ಮಸ್ತ್ ನೆನಪು ಮಲ್ತ ಬಂದು ಜೋಕುಲು ಮನ್ಪೇರು. ನೆನಪುಡು ಆನಂದ ಬಾಸ್ಪುಲು ಬರಂದುಪ್ಪುಂಡು. ಬಾಬನ ನೆನಪುಡುಪ್ಪುನಾದವನೇ ನಿಕುಲು ಮಧುರಾದ ಉಡುಪರು. ನಿಕುಲು ಜೋಕುಲು ಇಂದೆಲ್ಲ ತೆರಿಯೊಂದರು. ಎಂಕ್ಲು ಮಾಯರ್ದು ಸೋಲುನು ಅನುಭವಿಸೊಂದು ಅನುಭವಿಸೊಂದು ಓಡಿಗೆ ಬತ್ತದ ಮುಟ್ಟುದ. ಜೋಕುಲು ಲೆಕ್ಕ ತೆಪ್ಪೇರು ಕಲ್ಪೊಡು ಏತು ತಿಂಗಳು ಏತು ದಿನಕುಲು ಉಂಡು ಬುದ್ಧಿಡು ಬರ್ಪುನತ್ತೆ. ಒಂಚು ವೇಳೆ ರಾಂಡಲ ಲಕ್ಷಾಂತರ ವರ್ಷಲು ಬಂದು ಪಂಡಿನೇ ಆಂಡ ಐನು ಲೆಕ್ಕ ಮಲ್ಪೆರ ಸಾಧ್ಯ ಅದು ಪೂಜೆ.
ಬಾಬಾ ತೆರಿಪವರು ಈ ಸೃಷ್ಟಿಚಕ್ರ ತಿರುಗೊಂದುಪ್ಪುಂಡು. ಇಡೀ ಚಕ್ರ ಎಂಕ್ಲು ಎತ್ತು ಜನ್ಮನು ಪಡೆತ ಎಂಚ ರಾಜಧಾನಿಡು ಬರ್ಪ ಪನ್ಪುನಂತು ತೆರಿಯೊಂದರತೆ. ಇನ್ನು ಸಂಪೂರ್ಣ ಹೊಸ ಪಾತೆರಾದುಂಡು, ಹೊಸ ಪ್ರಪಂಚಗಾದ ಹೊಸ ಜ್ಞಾನ ಆದುಂಡು. ಹೊಸ ಪ್ರಪಂಚ ಬಂದ ಸ್ವರ್ಗೋಗು ಪನ್ನಡಾಪುಂಡು. ಎಂಕ್ಲಿತ್ತ ಮನುಷ್ಯರಾದುಲ್ಲ, ದೇವತೆ ಒಂದುಲ್ಲ ಬಂದು ನಿಗ್ಲು ಮನ್ಪರು. ದೇವತಾ ಪದವಿ ಶ್ರೇಷ್ಠವಾದುಂಡು. ಎಂಕ್ಲು ಮಾತೆರ್ದಲ ಭಿನ್ನ ಜ್ಞಾನವನ್ನು ಪಡೆಯುವುದಿಲ್ಲ. ಎಂಕ್ಲೆಗ್ ಓದವನಾರ್ಲ ಸಹ ಸಂಪೂರ್ಣ ಭಿನ್ನ ವಿಚಿತ್ರ ಆದುಲ್ಲೇರು. ಅರೆಗೆ ಸಾಕಾರ ಚಿತ್ರ ಇಜ್ಜಿ, ಅರ ನಿರಾಕಾರ ಆದುಲ್ಲೇರು. ಐನರ್ದವರ ಡ್ರಾಮಡು ತೋಲೆ ಏತು ಎಡ್ಡೆ ಪಾತ್ರನ ದೇವಡಾತನು. ಬಾಬಾ ಓದವನ ಅಂಡಲೆಂಚ ಐನರ್ದವರ ಸ್ವಯಂ ತೆರಿಪವರು ಯಾನು ಇಂಚಿನಕಲ ಶರೀರಡು ಪ್ರವೇಶ ಮಲ್ಪ ವಾ ಶರೀರಡು ಬರ್ಪೆ ಪಣ್ಪೆನ್ಲ ಸಹ ತೆರಿಪವರು. ಎಂಚಿನ ಇದೊಂಚಿ ಶರೀರಡು ಬರ್ಪೇರು ಪಂದ ಮನುಷ್ಯರು ತಬ್ಬಿಪಾಪರು. ಅಣ್ಣ ಇಂದು ಅಂತೂ ನಾಟಕ ಆದುಂಡತ್ತೆ, ಇಂದೆಟ್ಟು ಒಂತೆಲ್ಲ ಬದಲಾಯರ ಸಾಧ್ಯ ಇಜ್ಜಿ. ಈ ಪಾತೆರನು ನಿಕುಲೇ ಕೇನ್ವರು ಬೊಕ ಧಾರಣೆ ಮಲ್ಪರು. ಎಂಚ ಎಂಕ್ಲಿಗೆ ಶಿವ ಬಾಬಾ ಓದುವಿರು ಬಂದು ಬೇತಕ್ಲಿಗೆ ತೆರಿಪವರು. ಆತ್ಮನೇ ಓದುಂಡು, ಆತ್ಮನೇ ಬೇತೆ ಬೇತೆಕ್ಲಿಗ್ಲ ಓದವುಂಡು. ಆತ್ಮನೇ ಕಲ್ಪುಂಡು ಕಲ್ಪವುಂಡು. ಆತ್ಮ ಮಸ್ತ್ ಅಮೂಲ್ಯವಾದುಂಡು. ಆತ್ಮ ವಿನಾಶಿ ಅಮರಾದುಂಡು. ಕೇವಲ ಶರೀರ ಸಮಾಪ್ತಿಯಾಪುಂಡು. ಎಂಕ್ಲ ಆತ್ಮ ಪರಂಪಿತ ಪರಮಾತ್ಮದ ಜ್ಞಾನವನ್ನು ತಂದುಲ್ಲ. ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯ 84 ಜನ್ಮದ ಜ್ಞಾನವನ್ನು ಪಡೆಯುವುದಿಲ್ಲ. ಜ್ಞಾನವನ್ನು ದೆತೊನ್ನಕ್ಲು ಏರು ಆತ್ಮ. ಆತ್ಮ ಅವಿನಾಶಿ ಆದುಂಡು. ಮೋಹನ್ಲ ಸಹ ಅವಿನಾಶಿ ವಸ್ತುಲು ದಿವಡೆ ಹೊರತು ವಿನಾಶಿ ವಸ್ತುಲತ್ತು. ಈತ ಸಮಯದ ನಿಗಳು ವಿನಾಶಿ ಶರೀರಡೆ ಮೋಹನ್ ದಿವೊಂದು ವೈದರು. ಇತ್ತೆ ತೆರಿವನವರು ಎಂಕ್ಲ ಆತ್ಮ ಆದುಲ್ಲ. ಶರೀರದ ಅಭಿಮಾನವನ್ನು ಬಿಡಾಪುಂಡು. ಕೆಲವು ಜೋಕ್ಲಿ ಈ ರೀತಿಲ ಬರೆಪೇರು. ಎನಾತ್ಮ ಈ ಕಾರ್ಯ ಮಲ್ಪ, ಎನಾತ್ಮ ಇನಿ ಈ ಭಾಷಣ ಮಲ್ತೆ, ಎನಾತ್ಮ ಇನಿ ಬಾಬನ ಮಸ್ತ್ ನೆನಪು ಮಲ್ತೆ. ಬಾಬಾ ಪರಮ ಆತ್ಮ ಜ್ಞಾನ ಸಾಗರ ಆದುಲ್ಲೇರು. ನಿಕ್ಲು ಜೋಕ್ಲಿಗೆ ತೊಂಜಿ ಜ್ಞಾನವನ್ನು ಕೊರ್ಪೇರು. ನಿಕ್ಲು ಮೂಲವತನ ಸೂಕ್ಷ್ಮತನ ತೆರೆಯುವಂತರು. ಮನುಷ್ಯರನ್ನ ಬುದ್ಧಿರಂತೂ ಎಂಚಿನ ಲಜ್ಜೆ. ರಚಯಿತ ಏರು ಪಂದು ನಿಕ್ಲ ಬುದ್ಧಿರುಂಡು. ಈ ಮನುಷ್ಯ ಸೃಷ್ಟಿದ ರಚಯಿತ ಪಂದು ಗಾಯನ ಉಂಡು. ಐದವರ ಅವಶ್ಯವಾದ ಅಕುಲು ಕರ್ತವ್ಯಡು ಬರ್ಪೆರು. ನಿಕುಲು ತೆರಿಯೊಂದರು ಆತ್ಮ ಬೊಕ್ಕ ಪರಮಾತ್ಮ ಬಾಬನ ನೆನಪುರ್ಪುನ ಮನುಷ್ಯರು ಬೇತೇರ್ಲ ಇಚ್ಚಿ. ಬಾಬನ ಜ್ಞಾನವನ್ನು ಕೊರ್ಪೆರು. ನಿಕ್ಲೆನ ಆತ್ಮ ಅಂತೇಳಿ ನಿಕ್ಲು ನಿಕ್ಲಿನ ಶರೀರ ಬಂದ ತೇರಿದು ತರತೀರ್ಥ ಅದು ಉಂಟಿದ್ದಾರೆ. ಆತ್ಮ ಸಚ್ಚಿತ್ತ ಆನಂದ ಸ್ವರೂಪ ಆದುಂಡು. ಆತ್ಮಗು ಮಾತೆರ್ಲ ಹೆಚ್ಚ ಮಹಿಮೆಯುಂಡು. ಒರಿ ಬಾಬನ ಆತ್ಮಗೆ ಎತ್ತೊಂಜಿ ಮಹಿಮೆಯುಂಡು. ಆರೇ ದುಃಖಹರ್ತ ಸುಖಕರ್ತ ಅದುಲ್ಲೇರು. ಉಮಿಲು ಇಂಚಿನಕ್ ದುಃಖಹರ್ತ ಸುಖಕರ್ತ ಜ್ಞಾನ ಸಾಗರ ಬಂದ ಮಹಿಮೆ ಅಲ್ಪುಜೆರು. ಇಂದು ಬಾಬನ ಮಹಿಮೆಯಾದುಂಡು. ನಿಕುಲು ಸಹ ಪ್ರತಿಯೊರ್ಲ ದುಃಖಹರ್ತ ಸುಖಕರ್ತ ಆದುಲ್ಲಾರು. ತೇಪಂಡ ಆ ಬಾಬನ ಜೋಕ್ಲಾದುಲ್ಲಾರುತ್ತೆ. ಏರು ಮಾತೆರ್ನಲ ದುಃಖನು ದೂರ ಮಲ್ತದ ಸುಖನು ಕೊರ್ಪೇರು. ಅವಲ ಅರ್ಧಕಲ್ಪಗಾತು ಈ ಜ್ಞಾನ ಬೊಕ್ಕ ಒಯ್ಟ್ಲ ಹೆಚ್ಚು. ಜ್ಞಾನಪೂರ್ಣ ಒರಿಯೇ ಬಾಬಾದುಲ್ಲೇರು. ಎಂಕ್ಲೇರ ಜ್ಞಾನ ಇಚ್ಚಿ ಒರಿ ಬಾಬನೇ ತೆರೆಯೊಂದಿಚ್ಚೇರು. ಐರ್ದವರ ನನ್ನ ಓವು ಜ್ಞಾನ ಒಪ್ಪುಂಡು. ಈತನಿಕುಲು ಅನುಭವ ಮಲ್ಪರು. ಎಂಕ್ಲು ಸುರುಕು ಜ್ಞಾನವನ್ನು ದೇತೊಂದುಲ್ಲ. ಅಂಡ ಎಂಚಿನೆಲ್ಲ ತೆರಿಯೊಂದಿಚ್ಚಂಡು. ಎಂಚ ಎಲ್ಯ ಜೋಕ್ಲೆಡ ಜ್ಞಾನ ಒಪ್ಪುಜಿ ಬೊಕ್ಕ ಓವಿ ಅವಗುಣಲ್ಲ ಒಪ್ಪುಜಿ. ಐನರ್ದವರ ಅಕ್ಲೆಗ್ ಮಹಾತ್ಮೆರು ಪಂದು ಪನಡ. ದೇಪಂಡ ಪವಿತ್ರ ಆದುಲ್ಲೇರು. ಏತಿಲ್ಲೆ ಜೋಕ್ಲು ಆತ ನಂಬರ್ ವಾರು ಅದನ್ನ ನಂಬರ್ 1 ಪೂವಾದುಂಡು. ಅಂಚಿನಕ್ಲು ನಾವು ಎಂಚ ಕರ್ಮಾತೀತ ಸ್ಥಿತಿ ಆದುಂಡು. ದೇಪಂಡ ಕರ್ಮ ವಿಕರ್ಮ ಎಂಚಿನಲ ಗೊತ್ತೊಪ್ಪುಜಿ. ಕೇವಲ ಅಕ್ಲೆನೆ ತೆರಿಯೊಂದುಪ್ಪುದು. ಅಕ್ಲು ಪೂವಾದುಲ್ಲೇರು. ಐನರ್ದವರ ಮಾತೆರಲ್ಲ ಆಕರ್ಷಣೆ ಮಲ್ಪೇರು. ಎಂಚ ಶಿವ ಬಾಬಾ ಆಕರ್ಷಣೆ ಮಲ್ಪೇರತ್ತೆ. ಬಾಬಾ ಬೈದಿನೆ ನಿಕ್ಲೇನು ಮಾತೆರಲ್ಲ ಪೂವಾದ ಮಲ್ಪೆರೆ. ನಿಕ್ಲೆಡ ಕೆಲವರು ಮಸ್ತ್ ಹಾಲು ಪೂಕುಲ ಇರ್ಲೇರು. ಪಂಚ ವಿಕಾರ ಪನ್ಪುನ ಮುಳ್ಳುಡು ಉಂಡತೆ. ಈ ಸಮಯಡು ನಿಕ್ಲೆಗ್ ಪೂಕುಲು ಬೊಕ್ಕ ಮುಳ್ಳುದ ಜ್ಞಾನ ಉಂಡು. ಮುಳ್ಳುದ ಕಾಡುಲ ಉಪ್ಪುಂಡು. ಬಬ್ಬುಲ್ನ ಮುಳ್ಳು ಮಾತೆರ್ದಲ ಮಲ್ಲಾದುಪ್ಪುಂಡು. ಆ ಮುಳ್ಳುರ್ದುಲ ಮಸ್ತ್ ಮುಲ್ ವಸ್ತುಲು ತಯಾರಾಪುಂಡು. ಮನುಷ್ಯರನ್ನು ಇಂಚ ಹೋಲಿಕೆ ಮಲ್ಪಡಾಪುಂಡು. ಬಾಬಾ ತೆರಿಪೈರು ಈ ಸಮಯಡು ಮಸ್ತ್ ದುಃಖನು ಕೊರ್ಪುನಂಚಿನ ಮನುಷ್ಯರು ಮುಲ್ಲಾದುಲ್ಲೇರು. ಆಯ್ನರ್ದವರ ಇಂದಕ್ಕೆ ದುಃಖದ ಪ್ರಪಂಚ ಬಂದು ಪನಡಾಪುಂಡು. ಬಾಬಾ ಸುಖದಾತೆ ಬಂದ ಪನ್ಪೇರು. ಮಾಯ ರಾವಣೆ ದುಃಖದಾತ ಆದುಲ್ಲೆ. ಕೂಡ ಸತ್ಯಗುಟ್ಟು ಮಾಯನೆ ಉಪ್ಪುಜಿ. ಐನರ್ದವರ ಈ ಪಾತ್ರಗಳ ಉಪ್ಪುಜಿ. ಡ್ರಾಮುಡು ಒಂಜಿ ಪಾತ್ರ ರಡ್ಡು ಸರಿ ನಡಪರೆ ಸಾಧ್ಯ ಇಜ್ಜಿ. ಬುದ್ಧಿಡುಂಡು ಇಡೀ ಪ್ರಪಂಚಡು ಆ ಪಾತ್ರ ಅಭಿನಯ ಮಲ್ಪುಂಡು. ಅವು ಮಾತಲ ಪೊಸತಾದುಂಡು.
ನಿಕುಲು ವಿಚಾರ ಮಲ್ಪುಲೆ ಸತ್ಯಯುಗರ್ದು ಪತ್ತದು ಇಡೀ ಮುಟ್ಟಗಲ ದಿನಕುಲು ಬದಲಾವೊಂದುಂಡು, ಚಟುವಟಿಕೆಲು ಬದಲಾವೊಂದುಂಡು. ಆತ್ಮಡು ಪೂರ್ಣ 5000 ವರ್ಷದ ಸಂಸ್ಕಾರ ಜಿಂಜಿದುಂಡು. ಅವು ಬದಲಾಯರೆ ಸಾಧ್ಯ ಇಜ್ಜಿ. ಪ್ರತಿಯೊಂಜಿ ಆತ್ಮಡು ತನ್ನ ಪಾತ್ರ ಜಿಂಜಿದುಂಡು. ಈ ಒಂಜಿ ಪಾತ್ರನ ಏರ್ಲ ತೀರುವಂಡ ಸಾಧ್ಯ ಇಜ್ಜಿ. ಇತ್ತೆ ಆದಿ ಮಧ್ಯ ಅಂತ್ಯನು ನಿಕುಲು ತೆರಿವಂದರ ಇದು ಶಾಲೆತ್ತೆ. ಸೃಷ್ಟಿದ ಆದಿ ಮಧ್ಯ ಅಂತ್ಯನು ತೆರಿಯುನಡಾಪುಂಡು. ಬಾಬನು ನೆನಪು ಮಲ್ಪುಲೆ ಪವಿತ್ರಾಪನ ವಿದ್ಯೆ ಅದುಂಡು. ಇಂದಕ್ಕೆ ಸುರುಕಿ ಎಂಕುಲೆ ಈ ರೀತಿ ಅವಡು ಪಂದು ತೆರಿಯೊಂದಿಜ್ಜಾರು. ಬಾಬಾ ಏತು ಸ್ಪಷ್ಟ ಮತ್ತು ತೀರ್ಪರು. ನಿಕುಲು ಸುರುತ ನಂಬರ್ ಈ ರೀತಿ ಇತ್ತರು ಐದು ಪಕ್ಕ ತಿರ್ತು ಚತ್ತೊಂದು ಚತ್ತೊಂದು ಇತ್ತ ಇಂಚಿನಾದು ಬರ್ತಾರು. ಪ್ರಪಂಚಂತೋಲೆ ಇಂಚಿನಾದು ಬರ್ತನು. ಏತೊಂಜಿ ಜನಸಂಖ್ಯೆ ಉಂಟು. ಈ ಲಕ್ಷ್ಮೀನಾರಾಯಣ ರಾಜಧಾನಿದ ವಿಚಾರ ಮಾಡು. ಅಲ್ಪ ಇಂಚ ಉಪ್ಪುಂಡು ಮೊಗಲು ಓಡೆ ಮುಟ್ಟ ಉಪ್ಪಿರೋ ಅಲ್ಪ ಎಂಚ ರತ್ನ ವಜ್ರದ ಮಹಲ್ ಉಪ್ಪುಂಡು ಪಂಡ ಮೊಗಲು ಒಲ್ಪದಕುಲು ಅಲ್ಪ ಎಂಚ ವಜ್ರ ರತ್ನದ ಮಹಲ್ ಉಪ್ಪುಂಡು. ಇತ್ತೆ ಬುದ್ಧಿಡು ಬರ್ಪುಂಡು ಎಂಕುಲಿತ್ತೆ ಸ್ವರ್ಗವಾಸಿ ಅದುಲ್ಲ. ಅಲ್ಪ ಎಂಕುಲು ಎಂಕಲ್ನ ಇಲ್ಲು ಇಂಚಿನೇನು ಕಟ್ಟುವ ಬಂಗಾರದ ದ್ವಾರಿಕೆ ಸಾಗರೊಡ್ದು ಪಿದೆ ಬರ್ಪುಂಡು ಬಂದತ್ತು. ಇಂದಿನ ಶಾಸ್ತ್ರೋಡು ತೋಜ್ಪದಿರು ಶಾಸ್ತ್ರ ಪನ್ಪುನ ಪುದರೆ ನಡತು ಬರ್ಪುಂಡು. ಬೊಕ್ಕ ಹೂವೆ ಪುದರ್ನ ದೀಪುಜೆರು. ಬೊಕ್ಕ ಮಾತಲ ವಿದ್ಯೆದ ಪುಸ್ತಕ ಆದುಂಡು. ನನ್ನ ಕೆಲವು ಕಾದಂಬರಿಲುಪ್ಪುಂಡು. ಬಾಕಿ ಇಂದಕ್ಕೆ ಮಾತ್ರ ಪುಸ್ತಕ ಅತ್ತಂಡ ಶಾಸ್ತ್ರ ಪಂದು ಪನ್ಪೇರು. ಅವು ವಿದ್ಯೆದ ಪುಸ್ತಕ ಆದುಂಡು. ಶಾಸ್ತ್ರನು ಓದು ನಕ್ಲೆಗ್ ಭಕ್ತರು ಬಂದು ಪನ್ನಡಾಪುಂಡು. ಭಕ್ತಿ ಬೊಕ್ಕ ಜ್ಞಾನ ರಡ್ಡು ಪಾತೆರಾದುಂಡು. ಈತ ವೈರಾಗ್ಯ ಒಯ್ತ ಮಿತ್ತು ಭಕ್ತಿದನೋ ಅತ್ತ ಜ್ಞಾನದ ವೈರಾಗ್ಯನೋ? ಅವಶ್ಯವಾದ ಭಕ್ತಿದ ವೈರಾಗ್ಯ ಬಂದ ಪನ್ಪೇರು. ಈತ ನಿಕಲೆ ಜ್ಞಾನ ತಿಕ್ಕೊಂಡು ಇಂದೆರ್ದು ನಿಕುಲು ಏತು ಶ್ರೇಷ್ಠ. ಇತ್ತೆ ಬಾಬಾ ನಿಕ್ಲೇನು ಸುಖದಾಯಿಯಾದ ಮಲ್ಪಿರು. ಸುಖಧಾಮಗು ಸ್ವರ್ಗ ಬಂದು ಪನೋಡಾಪುಂಡು. ನಿಕುಲು ಸುಖಧಾಮಡು ಬೋಪುನಕ್ಲಾದುಲ್ಲ ರಾಯ್ನೆರ್ದವರ ನಿಕ್ಲೆಗ್ ಓದಬಿರು. ಈ ಜ್ಞಾನವನ್ನು ಸಹ ನಿಕಲ್ನ ಆತ್ಮನೇ ತೆರೆಯುನುಂಡು. ಆತ್ಮಗೂ ಒವ್ವೇ ಧರ್ಮ ಇಚ್ಚಿ ಅವಂತೂ ಆತ್ಮನೇ ಅದುಂಡು. ಕೂಡ ಆತ್ಮ ಶರೀರ ಬನ್ನಾಗ ಶರೀರದ ಧರ್ಮಲು ಬೇತೆ ಬೇತೆ ಆತ್ಮನು. ಆತ್ಮದ ಧರ್ಮ ಓ ಸುರುಕಾದುಂಡು. ಆತ್ಮ ಬಿಂದು ರೂಪಾದುಂಡು. ಬೊಕ್ಕ ಶಾಂತ ಸ್ವರೂಪ ಆದುಂಡು. ಶಾಂತಿಧಾಮ ಮುಕ್ತಿಧಾಮ. ಈತೆ ಬಾಬಾ ತಿರುಪೈರು ಮಾತ ಜೋಕ್ಲೆಗ್ ಅಧಿಕಾರ ಉಂಡು. ಮಸ್ತ್ ಜೋಕ್ಲು ಬೇತೆ ಧರ್ಮಡು ಮತಾಂತರ ಪಡ್ತೇರು. ಅಕ್ಲು ಕೂಡ ಬತ್ತದು ತಮ್ಮ ಮೂಲ ಧರ್ಮನು ಸೇರ್ವೇರು. ಏರು ದೇವಿ ದೇವತ ಧರ್ಮನು ಬುಡ್ದು ಬೇತೆ ಧರ್ಮಡು ಪೋತರೋ ಆ ಮಾತ ಇರೆಕುಲು ಕೂಡ ತಮ್ಮ ಜಾಗಗ ಪಿರ ತಿರುಗಿದು ಬರ್ಪೇರು.
ಏರು ಹಿಂದುಲೆರ್ದು ಮುಸಲ್ಮಾನ ಅದು ಪೇರೋ ಅಕ್ಲೆಗ್ ಶೇಖ್ ಪಂದು ಪನ್ಪೆರು. ಎಂಚ ಶೇಖ್ ಮೊಹಮ್ಮದ್ ಇಂಚಿನ ಇಂದು ಮಾತ ಪಾತೆರನು ಬೇತೇರ್ಲ ತೆರಿಯುವಂತೆ ಸಾಧ್ಯ ಇಜ್ಜಿ. ಸುರುಸುರುಕು ಬಾಬನ ಪರಿಚಯ ಕೊರಡಾಪುಂಡು. ಇಂದೆಟ್ಟೆ ಮಾತರ್ಲ ತಬ್ಬಿಬ್ಬಾಪೆರು. ಎಂಗ್ಳಿಗೆ ಏರು ಓದವಿರು ಪನ್ಪೆಣ್ ನಿಕುಲು ತೆರಿವಂದರು. ನಿಕುಲು ಜೋಕ್ಲೆಗ್ ಸ್ವಯಂ ಬಾಬನೆ ಓದವಿರು. ಕೃಷ್ಣ ಅಂತೂ ದೇಹಧಾರಿಯಾದುಲ್ಲೆ. ಈ ಬ್ರಹ್ಮ ಬಾಬಾಗಳ ದಾದಾ ಪಂದ ಪನ್ಪೆರು. ಮಾತೆರ್ಲ ಸಹೋದರ ಸಹೋದರರತ್ತೆ. ಸ್ಥಾನದ ಮಿತ ಆಧಾರಿತವಾದುಂಡು. ಇಂದು ಸಹೋದರನ ಶರೀರ, ಇಂದು ಸಹೋದರನ ಶರೀರವಾದುಂಡು. ಇದೆಲ್ಲ ನಿಕುಲು ಇತ್ತೆ ತೆರಿಯೊಂದರು. ಆತ್ಮ ಅಂತೂ ಒಂಜಿ ಎಲ್ಯ ನಕ್ಷತ್ರ ಮಾದರಿಯಾದುಂಡು. ಈತಿ ಎಲ್ಯ ನಕ್ಷತ್ರೋಡು ಏತು ಮಲ್ಲ ಜ್ಞಾನ ಉಂಡು. ಈ ಆತ್ಮ ನಕ್ಷತ್ರ ಶರೀರ ಇಜ್ಜಂದೆ ಪಾತ್ರರೆಗೆಲ್ಲ ಸಾಧ್ಯ ಇಜ್ಜಿ. ಈ ನಕ್ಷತ್ರ ಪಾತ್ರನ ಅಭಿನಯ ಮಲ್ಪರೆ ಅಂಗುಲ ಬೋಡು. ನಕ್ಷತ್ರದ ಪ್ರಪಂಚನ ಬೇತೆಯಾದುಂಡು. ಕೂಡ ಮುಲ್ಪ ಬತ್ತದ ಆತ್ಮ ನಕ್ಷತ್ರ ಶರೀರ ಧಾರಣೆ ಮಲ್ಪುಂಡು. ಅವು ಆತ್ಮದ ಇಲ್ಲ ಅದುಂಡು. ಆತ್ಮ ಏತಿ ಇಲ್ಲ ಬಿಂದು ಅದುಂಡು. ಶರೀರ ಮಲ್ಲ ವಸ್ತು ಅದುಂಡು. ಐನೆರ್ದವರ ಐನು ಏತೊಂಜಿ ನೆನಪು ಮಲ್ಪುಡು. ನಿಕುಲಿತ್ತ ಊರಿ ಪರಂಪಿತ ಪರಮಾತ್ಮನ ನೆನಪು ಮಲ್ಪಡಾಪುಂಡು. ಆತ್ಮ ಬೊಕ್ಕ ಪರಮಾತ್ಮನ ಮೇಳನೆ ಸತ್ಯ ಮೇಳಾದುಂಡು. ಆತ್ಮ ಪರಮಾತ್ಮರದ ಮಸ್ತ್ ಕಾಲ ಕಳೆ ಒಂದೇರು ಗಾಯನ ಉಂಡು. ಎಂಕ್ಲು ಇಲ್ಲ ಅಳ್ತು ದೂರ ಅದುಲ್ಲತೆ. ಏತೊಂಜಿ ಸಮಯ ದೂರ ಪೋದಿತ್ತ ಬಂದು ನೆನಪು ಬರ್ಪುಂಡು. ಬಾಬಾ ಕಲ್ಪ ಕಲ್ಪಲ ಎಂಚಿನ ತೆರಿಪೊಂದು ಬೈದೇರು ಐನೇ ಬತ್ತು ತೆರಿಪವರು. ಇಂದೆಟು ಒಂತೆಲ ಅಂತರಾಯರೆ ಸಾಧ್ಯ ಇಜ್ಜಿ. ಕ್ಷಣ ಪ್ರತಿಕ್ಷಣ ನಡತೊಂದುಪ್ಪುಂಡು. ಅವು ಪೊಸತಾದುಂಡು. ಒಂಜಿ ಕ್ಷಣಲ ಕಲಿಯುಂಡು, ಒಂಜಿ ನಿಮಿಷ ಕಲಿಯುಂಡು. ಐನು ಎಂಚ ಬುಡೊಂದು ಪೋಪರು. ಮಾತಲ ಕಲಿಯುಂಡು ಪೋಪುಂಡು. ಐನೆರ್ದವರನೆ ಈತು ವರ್ಷಲು, ಈತು ದಿನಕುಲು, ನಿಮಿಷಲು, ಈತು ಸೆಕೆಂಡನ್ನು ಪಾರು ಮಲ್ತದು ಬೈದ ಪಂದು ಪನ್ಪೆರು. ಪೂರ್ಣ 5000 ವರ್ಷಲುಂಡು. ಕೂಡ ಅವು ಒಂಜೆರ್ದು ಶುರುವಾಪುಂಡು. ನಿಖರವಾನ ಲೆಕ್ಕತ್ತೆ. ಕ್ಷಣ ನಿಮಿಷ ಮಾತೆಲ್ಲ ಬರಪೇರು. ಇತ್ತೆ ನಿಕುಲ್ನೊಟ್ಟಿಗೆ ಮೊಕುಲು ಏಪ ಜನ್ಮ ಪಡೆತಿರು ಪಂದು ಎರಾಂಡಲ ಕೇಂಡೆರಡ ನಿಕುಲು ಲೆಕ್ಕ ಮಲ್ತು ತೆರಿಪವರು. ಕೃಷ್ಣೆ ಸುರೂತ ನಂಬರ್ಡ್ ಜನ್ಮ ಪಡೆತೆ. ಶಿವನ ಅವತರಣದ ನಿಮಿಷ ಕ್ಷಣ ಎಂಚಿನ ನಿಕುಲು ಲೆಕ್ಕ ಮಲ್ಪರೆ ಸಾಧ್ಯ ಇಜ್ಜಿ. ಕೃಷ್ಣನ ತಿಥಿ ತಾರೀಕು ಮಾತಲ ಬರಿತನು. ಮನುಷ್ಯನ ಗಡಿಯಾರಡು ನಿಮಿಷ ಸೆಕೆಂಡದ ಅಂತರ ಆದುಪ್ಪು. ಅಂಡ ಶಿವಬಾಬನ ಅವತರಣದ ಎಂಚಿನ ಅಂತರ ಸಾಧ್ಯ ಇಜ್ಜಿ. ಏಪ ಬತ್ತೇರು ಪನ್ಪಣು ತೆರಿಮುಲ ಇಜ್ಜಿ. ಸಾಕ್ಷಾತ್ಕಾರಾಂಡು ಅಪಗ ಬತ್ತೇರು ಪಂದತ್ತು ಕೇವಲ ಅಂದಾಜಿರ್ದು ಪಂದು ಬಿಟ್ಪೇರು. ಅಂಡ ಆ ಸಮಯದ ಪ್ರವೇಶ ಇರು ಪಂದತ್ತು ಯಾನೆ ಈ ರೀತಿ ಅಪ್ಪೆ ಪಂದು ಸಾಕ್ಷಾತ್ಕಾರ ಅಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ದಿಕ್ಕಿನ ಜೋಕುಲ ಪ್ರತಿ ಮಾತ ಪಿತ ಬಾಪ್ತಾದರ ನೆನಪು ಪ್ರೀತಿ ಒಕ್ಕ ಸುಪ್ರಭಾತ. ಆತ್ಮಿಕ ಜೋಕುಲೆಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕುಲದ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಸುಖಧಾಮಡು ಪೋಯರೆ ಸುಖದಾಯಿ ಅವಡಾಪುಂಡು. ಮಾತೆರ್ನಲ ದುಃಖನು ದೂರ ಮಲ್ತದು ಸುಖ ಕೊರಡಾಪುಂಡು.
ಏಪಲ ದುಃಖದಾಯಿ ಮುಳ್ಳು ಆಯರಬಲ್ಲೆ. ರಡ್ಡು ಈ ವಿನಾಶಿ ಶರೀರುಡು ಆತ್ಮನೇ ಅತ್ಯಮೂಲ್ಯವಾದುಂಡು. ಅವೇ ಅಮರ ಅವಿನಾಶಿಯಾದುಂಡು. ಐನರ್ದವರ ಅವಿನಾಶಿ ವಸ್ತುದೊಟ್ಟಿಗೆ ಪ್ರೀತಿಂದಿಯವಡಾಪುಂಡು. ದೇಹದ ಅಭಿಮಾನನು ಕಲಿಮುಂಡಾಪುಂಡು. ವರದಾನ ತಮ್ಮ ಅನಾದಿ ಆದಿ ಸ್ವರೂಪದ ಸ್ಮೃತಿಯದ್ದು ನಿರ್ಬಂಧನಾಪುನ ಅಂಚನೆ ಬೇತಕ್ಲಿನ ನಿರ್ಬಂಧನಾದ ಮಲ್ಪುನ ಮರುಜೀವ ಭವ. ಎಂಚ ಬಾಬಾ ಲೋನ್ ದೇತನೂರು ಬಂಧನೊಡು ಬರ್ಪುಜೇರು ಅಂಚನೆ ನಿಕುಲ್ಲ ಮರುಜೀವ ಜನ್ಮೊಪ್ಪುನ ಜೋಕುಲು ಶರೀರದ ಸಂಸ್ಕಾರದ ಸ್ವಭಾವದ ಬಂಧನೊಡ್ದು ಮುಕ್ತಾಲೆ. ಏಪ ಬೋಡು ಎಂಚ ಬೋಡು ಅಂಚನೆ ತಮ್ಮ ಸಂಸ್ಕಾರ ಅದು ಮಲ್ತೊಲ್ಲೆ. ಎಂಚ ಬಾಬಾ ನಿರ್ಬಂಧನ ಆದುಲ್ಲೇರೋ ಅಂಚನೆ ನಿರ್ಬಂಧನೆರಾಲೆ. ಮೂಲವತನದ ಸ್ಥಿತಿ ಸ್ಥಿತ ಒಂದು ಐದು ಬೊಕ್ಕ ತಿರ್ತುಗು ಬರಲಿ. ತಮ್ಮ ಅನಾದಿ ಆದಿ ಸ್ವರೂಪದ ಸ್ಮೃತಿ ಟುಪ್ಪುಲೆ ಅವತರಣೆಯ ಆತ್ಮ ಪಂದು ತೆರಿಯೊಂದು ಕರ್ಮನು ಮಲ್ಪರಂದಿತ್ತಂದ ಬೇತಕುಲ ಸಹ ನಿಕ್ಲಿನ ಅನುಕರಣೆ ಮಲ್ಪಿರು. ಸ್ಲೋಗನ್: ನೆನಪುದ ವೃತ್ತಿರ್ದು ವಾಯುಮಂಡಲವನ್ನು ಶಕ್ತಿಶಾಲಿ ಮಲ್ಪುನವು ಇಂದು ಮನಸ್ಸ ಸೇವೆ ಆದುಂಡು. ಅವ್ಯಕ್ತ ಸೂಚನೆಗಳು. ಈ ಅವ್ಯಕ್ತ ಮಾಸದ ಬಂಧನ ಮುಕ್ತ ಆದ ಜೀವನ ಮುಕ್ತ ಸ್ಥಿತಿತ ಅನುಭವ ಮಲ್ಪಲೆ. ಒವ್ವೇ ರೀತಿದ ಆಸಕ್ತಿ ಸಂಕಲ್ಪದ ರೂಪೊಡುಪ್ಪಡು, ಸಂಬಂಧದ ರೂಪೊಡುಪ್ಪಡು, ಸಂಪರ್ಕದ ರೂಪೊಡುಪ್ಪಡು, ಅತ್ತಂಡ ಸ್ವತಃ ನಿಕಲ್ನ ವಿಶೇಷತೆದ ಮಿತ್ತುಪ್ಪಡು. ವಾ ಆಸಕ್ತಿ ಅಂಡಲ ನಿಕ್ಲೇನು ಬಂಧಿತಾದ ಮಲ್ಪುಂಡು ಪಂಡ ಆ ಆಸಕ್ತಿ ಅಶರೀರಿ ಸ್ಥಿತಿಗೆ ಮುಟ್ಟೆರೆ ಬುಡುಪುಜಿ. ಬೊಕ್ಕ ವಿಶ್ವ ಕಲ್ಯಾಣಕ್ಕಾದ ಸೇವೆಗೆ ಯೋಗ್ಯರ ಬುಡುಪುಜಿ. ಆಯ್ನದವರ ಸುರುಕು ಸ್ವಯಂ ಆಸಕ್ತಿ ಮುಕ್ತಾಲೆ. ಐದು ಬೊಕ್ಕ ವಿಶ್ವಗು ಮುಕ್ತಿ ಬೊಕ್ಕ ಜೀವನ ಮುಕ್ತಿದ ಆಸ್ತಿನ ಕೊರೆ ಸಾಧ್ಯ ಆಪುಂಡು. ಓಂ ಶಾಂತಿ.